ಕನಿಷ್ಠ ಪಕ್ಷ ಐದೈದೂವರೆ ಸಾವಿರ ವರ್ಷಗಳ ಹಿಂದೆ ಕೃಷ್ಣ ಇದ್ದ. ಐದ್ ಸಾವಿರದ ನೂರು ವರ್ಷಗಳ ಹಿಂದಿನಿಂದ ಕಲಿಯುಗ ಶುರುವಾಯಿತು. ಇವೆಲ್ಲ ಲೆಕ್ಕ ನೋಡುವಾಗ ಹಿಂದೂ ಧರ್ಮ ಹೇಳಿದ್ರಲ್ಲ ಹಿರಿಯರು, ಅತ್ಯಂತ ಪ್ರಾಚೀನವಾಗಿರುವಂತ ಧರ್ಮಗಳಲ್ಲಿ ಒಂದು ಅಂತ. ನಾನು ಅದಕ್ಕೊಂದು ಆಡ್ ಮಾಡ್ತೀನಿ. ಈ ಸನಾತನ ಧರ್ಮ ಅತ್ಯಂತ ಪ್ರಾಚೀನ ಅಷ್ಟೇ ಅಲ್ಲ, ಅತ್ಯಂತ ಹಳೆಯದ್ದಷ್ಟೇ ಅಲ್ಲ, ಅತ್ಯಂತ ಹಳೆಯ ಇಂದಿನವರೆಗೂ ಬದುಕಿರುವಂತ ಜಗತ್ತಿನ ಏಕೈಕ ಧರ್ಮ ಈ ಧರ್ಮ. ಯಾವನಾದ್ರೂ ಇದ್ರ ಬಗ್ಗೆ ಮಾತಾಡಿದ್ರೆ ಸುಮ್ಮನಿರ್ತೀವೇನ್ರಿ? ಯಾರೋ ಒಬ್ಬರು ರಾಜಕಾರಣಿಗಳು ಹಿಂದೊಮ್ಮೆ ಹೇಳಿದ್ರು, ಹಿಂದುತ್ವದ ಬಗ್ಗೆ ಒಂದು ತುಚ್ಛವಾಗಿರುವಂತ ಮಾತನ್ನಾಡಿದ್ರು. ಸಹಿಸ್ಕೊಳ್ಳೋದು ಹೇಗೆ? ಇಡೀ ಸಮಾಜ ಸುಮ್ಮನಿತ್ತು. ನಾವು ಹೇಳಿದ್ವಿ ಸುಮ್ಮನಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಊರಿನಲ್ಲಿ ಆ ರಾಜಕಾರಣಿ ತಾನು ಚುನಾವಣೆಗೆ ನಿಲ್ಲೋಕ್ಕಿಂತ ಮುಂಚೆ ಹಿಂದೂ ಧರ್ಮದ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡಿದ್ನೋ ಅವನದ್ದೇ ಊರಿಗೆ ಹೋಗಿ ಅವನಿಗೊಂದು ಉತ್ತರ ಕೊಟ್ಟು ಬರಬೇಕು ಅಂತಂತ ಜಾಗೋ ಹಿಂದೂ ಅಂತ ಹೇಳಿ ನಾವೊಂದು ಕಾರ್ಯಕ್ರಮ ಮಾಡಿ ಬಂದವರು. ಹಿಂದೂ ಧರ್ಮಕ್ಕೆ ಯಾರಾದರೂ ಅವಹೇಳನ ಮಾಡಿದಾಗ, ಹಿಂದೂ ಧರ್ಮದ ಕುರಿತಂತೆ ಏನಾದರೂ ತಂಟೆಗೆ ಬಂದಾಗ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಹಿಂದೂ ಸಮಾಜ ಸದಾ ಸಿದ್ಧವಾಗಿದೆ ಎನ್ನುವಂತ ಎಚ್ಚರಿಕೆಯನ್ನ ಈ ದೇಶ, ಈ ಧರ್ಮದ ಕಿಂಕರರು ಯಾವತ್ತೂ ಕೊಟ್ಟಿದ್ದಾರೆ ಅನ್ನೋದನ್ನ ಮರಿಬೇಡಿ ಅಂತ. ಹಿಂದೂ ಸಮಾಜದ ವೈಶಿಷ್ಟ್ಯ ಏನ್ ಗೊತ್ತೇನು? ಹಿಂದೂ ಸಮಾಜದ ತರುಣರು ಸೈಲೆಂಟ್ ಆಗಿ ಹೋಗಿ ಕೂತ್ರೆ ಯಾಗ ಮಾಡ್ತಾರೆ. ಸೈಲೆಂಟ್ ಆಗಿ ಹೋಗಿ ಕೂತ್ರೆ ಅವರು ಕೂತ ಜಾಗದಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡ್ತಾರೆ. ಸ್ವಲ್ಪ ಕೆಣಕಿ ಎದ್ದು ನಿಲ್ಸಿದ್ರೆ ರಣಚಂಡಿ ಕಾಳಿಯಾಗಿ ನಿಲ್ತಾರೆ ಅನ್ನೋದನ್ನ ಹಿಂದೂ ಸಮಾಜದ ತರುಣರ ವಿಚಾರದಲ್ಲಿ ಮರೆಯುವಂತಿಲ್ಲ. ಹಿಂದೂ ಸಮಾಜದ ಬಗ್ಗೆ ಒಂದು ಮಾತಿದೆ. ಹಿಂದೂ ಸಮಾಜದ ಬಗ್ಗೆ ಆಡಬೇಕಾದ್ರೆ ತುಂಬಾ ಹೇಳ್ತಾರೆ, ಮಲ್ಕ್ ಮಲ್ಕೊಂಡಿರ್ತಾರೆ ಯಾವಾಗ್ಲೂ ಅಂತ. ಆದ್ರೆ ಗೊತ್ತಿರ್ಲಿ ಮಿತ್ರರೇ, ಇದೇ ಸಮಾಜದ ಬಗ್ಗೆ ರಾಮೋತ್ಸವದ ವೇದಿಕೆಯಿಂದ ಹೆಮ್ಮೆಯಿಂದ ಹೇಳ್ತೀನಿ, ಇದೇ ಸಮಾಜದ ಬಗ್ಗೆ ಹೇಳ್ತಾರೆ, ಹಿಂದೂ ಮಲಗಿಕೊಂಡ್ರೆ ಕುಂಭಕರ್ಣ, ಎದ್ರೆ ಆಂಜನೇಯನಾಗಿ ಎದ್ದು ನಿಲ್ತಾನೆ, ಲಂಕೆಗೆ ಬೆಂಕಿ ಹಚ್ಚಿಯೇ ಬರ್ತಾನೆ ಅಂತ ಇದೇ ಹಿಂದೂ ಸಮಾಜದ ಬಗ್ಗೆ ಹೇಳೋದು. ಆದರೆ ಯಾವತ್ತು ಹಿಂದೂ ಈ ಹಿಂದುತ್ವವನ್ನ ಮರಿತಾನೋ ಆವತ್ತು ಮಾತ್ರ ಈ ದೇಶ ಮರೀಲಿಕ್ಕಾಗದೇ ಇರುವಂತ ಆಘಾತವನ್ನು ಅನುಭವಿಸುತ್ತೆ. ನಾನು ಇತಿಹಾಸದುದ್ದಕ್ಕೂ ಇರುವಂತ ಆಧಾರಗಳನ್ನು ಕೊಡ್ತೀನಿ ನಿಮಗೆ. ಸಿಂಧ್ ಪ್ರಾಂತ್ಯಕ್ಕೆ ಆಕ್ರಮಣ ಮಾಡಬೇಕು ಅಂತ ಅರಬ್ಬರು ಆರು ಬಾರಿ ಪ್ರಯತ್ನ ಪಟ್ಟರು. ಆರು ಬಾರಿ ಪ್ರಯತ್ನ ಪಟ್ಟಾಗ ಅರಬ್ಬರು ಆರೂ ಬಾರಿ ಸೋತರು. ಆ ಆರು ಬಾರಿ ಸೋತ ನಂತರ ಏಳನೇ ಬಾರಿ ಮಹಮ್ಮದ್ ಬಿನ್ ಕಾಸಿಂ ಅನ್ನುವಂತ ಮೀಸೆ ಚಿಗುರದ ತರುಣ ಅಲ್ ಹಜ್ಜಾಜಿಗೆ ಹೇಳ್ದ, ನಾನು ಹೋಗಿ ಬರ್ತೀನಿ, ನಾನೊಂದ್ಸಲ ಸಿಂಧ್ ಪ್ರಾಂತ್ಯವನ್ನ ಸೋಲಿಸಿ ಬರ್ತೀನಿ ಅಂತ. ಅಲ್ ಹಜ್ಜಾಜ್ ಹೇಳ್ದ, ಹಿಂದೂಗಳನ್ನ ಎದುರಿಸೋದು ಸುಲಭ ಇಲ್ಲ, ಅವ್ರ ಹತ್ರ ಹೋಗಿ ಅವ್ರು ನಮಗೆ ಕ್ಷಮೆ ಕೊಟ್ಟಿದ್ರಿಂದ ವಾಪಸ್ ಬಂದಿದ್ದೀವಿ, ಇಲ್ಲದೆ ಹೋದ್ರೆ ಸುಲಭ ಇಲ್ಲ ಅವರನ್ನು ಎದುರಿಸೋದು. ಮೊಹಮ್ಮದ್ ಬಿನ್ ಕಾಸಿಂ ಹೇಳ್ದ, ಒಂದು ಸಲ ನಾನು ನೋಡೇ ಬಿಡ್ತೀನಿ, ನನಗೆ ಗೊತ್ತಿರುವ ಎಲ್ಲ ವಿದ್ಯೆಯ ಪ್ರಯೋಗ ಮಾಡ್ತೀನಿ ಅಂತ ಮೊಹಮ್ಮದ್ ಬಿನ್ ಕಾಸಿಂ ಆಕ್ರಮಣಕ್ಕೆ ಅಂತ ಬಂದ. ಹಿಂದೂಗಳ ಘನಘೋರ ಸಾಮರ್ಥ್ಯವನ್ನ ಕಂಡ. ಆದ್ರೆ ಅವನಿಗೆ ಗೊತ್ತಿತ್ತು ಇವರನ್ನು ಒಡೆಯೋದು ಬಹಳ ಸುಲಭ ಅಂತ. ಏನ್ ಮಾಡಿದ ಗೊತ್ತಾ? ಅಲ್ಲಿರುವಂತ ಜನರಿಗೆ ಹೇಳಿದ, ನೀವು ಬೌದ್ಧರು, ನಿಮ್ಮ ರಾಜ ದಾಹಿರ ಹಿಂದೂ, ಹಿಂದೂ ರಾಜನ ಕೆಳಗೆ ಬೌದ್ಧರು ನೀವು ಹೇಗೆ ಬದುಕ್ತೀರಾ? ನನಗೊಂದು ಸ್ವಲ್ಪ ಸಹಕಾರ ಮಾಡಿ, ನಾನು ಹಿಂದೂ ರಾಜನ ಮೂಲೋತ್ಪಾಟನೆ ಮಾಡ್ತೀನಿ, ಈ ದೇಶವನ್ನ ನಿಮ್ಮ ಕೈಗೆ ಕೊಡ್ತೀನಿ ಅಂತ ನಂಬಿಸಿಬಿಟ್ಟ. ಮಿತ್ರ, ಜಾತಿ ಜಾತಿ ಹೆಸರಲ್ಲಿ ಹೊಡೆಯೋದು ಇವತ್ತಿನದ್ದಲ್ಲ, ಮೊಹಮ್ಮದ್ ಬಿನ್ ಕಾಸಿಮನ ಪಾಠ. ಬೌದ್ಧರು ನಂಬಿಬಿಟ್ರು ಅವನನ್ನ. ಊರಿನ ಜನ ಮೋಸ ಹೋದ್ರು. ಅವನು ಮುಲ್ತಾನಿನ ಮೇಲೆ, ಮೂಲ ಸ್ಥಾನದ ಮೇಲೆ ದಾಳಿ ಮಾಡಿದ. ಬಹಳ ಜನರಿಗೆ ಮೂಲ ಸ್ಥಾನದ ಹೆಸರು ಗೊತ್ತಿರ್ಲಿಕ್ಕಿಲ್ಲ. ಮೂಲ ಸ್ಥಾನ ಯಾವ ಊರು ಗೊತ್ತಾ? ಆ ಮೂಲ ಸ್ಥಾನದಲ್ಲಿ ಈ ದೇಶದ ಅತ್ಯಂತ ಪ್ರಾಚೀನವಾಗಿರುವಂತ ಅತ್ಯಂತ ಶ್ರೇಷ್ಠವಾದ ಸೂರ್ಯ ಮಂದಿರವಿತ್ತು. ಹೇಗೆ ಅಯೋಧ್ಯೆಯ ರಾಮನೋ, ಹೇಗೆ ಮಥುರೆಯ ಕೃಷ್ಣನೋ, ಹೇಗೆ ಕಾಶಿಯ ವಿಶ್ವನಾಥನೋ, ಹಾಗೆ ಮೂಲ ಸ್ಥಾನದ ಸೂರ್ಯ ದೇವಸ್ಥಾನ ಆಕ್ರಮಣ ಮಾಡಿದ. ಮೂಲ ಸ್ಥಾನದಲ್ಲಿ ಸೇರಿದ್ದ ಭಕ್ತಾದಿಗಳೇ ಅವನನ್ನು ಅಡ್ಡಗಟ್ಟಿ ನಿಂತರು. ಆದ್ರೆ ಒಂದಷ್ಟು ಜನ ಮೋಸ ಮಾಡಿದ್ರು. ನಾವು ಬೌದ್ಧರು, ಆಳುವವನು ಹಿಂದೂ, ಹೇಗಾದ್ರೂ ಮಾಡಿ ಅವನನ್ನು ಸೋಲಿಸಿದರೆ ದೇಶ ನಮ್ಮ ಕೈಯಲ್ಲಿ ಬರುತ್ತೆ, ಈ ಊರು ನಮ್ಮ ಕೈಯಲ್ಲಿ ಬರುತ್ತೆ ಅನ್ನೋ ಭಾವನೆಯಿಂದ ಅವನ ಜೊತೆಗೆ ನಿಂತರು. ಅವನ ಜೊತೆಗೆ ನಿಂತಿದ್ದರ ಪರಿಣಾಮವಾಗಿ ಅವನ ಆಕ್ರಮಣ ಮಾಡಿ ಮೂರು ತಿಂಗಳ ನಂತರ ಮೂಲ ಸ್ಥಾನವನ್ನು ಧ್ವಂಸಗೊಳಿಸಿದ. ಆರೇಳು ಸಾವಿರ ಜನರನ್ನ ಆಹುತಿ ಕೊಟ್ಟುಬಿಟ್ಟ. ಆಮೇಲೆ ಏನಾಯ್ತು? ಮೂಲಸ್ಥಾನದ ಹೆಸರು ಮುಲ್ತಾನ್ ಅಂತ ಬದಲಾಯಿತು. ಇವತ್ತು ಪಾಕಿಸ್ತಾನದಲ್ಲಿದೆಯಾ ಮುಲ್ತಾನ್, ಆ ಮುಲ್ತಾನ್ ನಮ್ಮ ಸೂರ್ಯ ದೇವಸ್ಥಾನ. ಎಷ್ಟರ ಮಟ್ಟಿಗೆ ಈ ಅಯೋಧ್ಯೆಯ ರಾಮ ಮಂದಿರಕ್ಕೆ ಗೌರವವಿತ್ತೋ ಅದಕ್ಕಿಂತ ಒಂದು ತೂಕ ಜಾಸ್ತಿ ಮೂಲಸ್ಥಾನದಲ್ಲಿರುವಂತ ಸೂರ್ಯ ಮಂದಿರಕ್ಕಿತ್ತು. ಆದ್ರೆ ಇವತ್ತೊಂದು ಸೂರ್ಯ ಮಂದಿರ ಇತ್ತು ಅಂತ ನೆನಪೂ ಇಲ್ಲ ರೀ, ಹೋಯ್ತು. ಒಂದು ಸಣ್ಣ ಜನಾಂಗ ಅವನಿಗೆ ಸಪೋರ್ಟ್ ಮಾಡಿದ್ದರ ಪರಿಣಾಮವಾಗಿ ಅಷ್ಟು ಮೂಲಸ್ಥಾನ ಕಳ್ಕೊಂಡು ಪಾಕಿಸ್ತಾನ ಆಗಿ ಮೂಲಸ್ಥಾನ ಹೋಯ್ತು, ಮುಲ್ತಾನ್ ಆಯ್ತು. ಘಜ್ನಿ ಗೋರಿಯರು ದಾಳಿ ಮಾಡಿದ್ರು, ಒಂದೆರಡು ಬಾರಿ ಅಲ್ಲ, ನಿರಂತರವಾಗಿ ದಂಡಯಾತ್ರೆ ಮಾಡಿ ಪದೇ ಪದೇ ಬಂದು ಈ ದೇಶದ ದೇವಸ್ಥಾನಗಳನ್ನು ಕೊಳ್ಳೆ ಹೊಡೆದ್ರು. ಅವ್ರ ಗುರಿ ಇದ್ದಿದ್ದೇ ದೇವಸ್ಥಾನ. ದೇವಸ್ಥಾನಗಳಲ್ಲಿ ಸಂಪತ್ತಿದೆ, ಈ ಸಂಪತ್ತನ್ನ ಲೂಟಿ ಮಾಡಬೇಕು ಅಂತ ಘಜ್ನಿ ಗೋರಿಯರು. ನಾನು ನೆನಪಿಸ್ಕೊಡ್ತಿರೋದು ಯಾಕೆ ಅಂದ್ರೆ ಇವತ್ತಿಗೂ ಘಜ್ನಿ ಗೋರಿಯರಿದ್ದಾರೆ ಅಂತ. ನಾನು ನೆನಪಿಸ್ಕೊಡ್ತಿರೋದು ಯಾಕೆ ಅಂತಂದ್ರೆ ಇವತ್ತಿಗೂ ಮೊಹಮ್ಮದ್ ಬಿನ್ ಕಾಸಿಮರು ಇದ್ದಾರೆ ಅಂತ. ಜಾತಿ ಜಾತಿ ಹೆಸರಲ್ಲಿ ಡಿವೈಡ್ ಮಾಡೋರು ಇವತ್ತಿಗೂ ಇದ್ದಾರೆ. ನೀನು ಬೌದ್ಧ, ನೀನು ಜೈನ, ನೀನು ಗೌಡ, ನೀನು ಲಿಂಗಾಯತ, ನೀನು ವೀರಶೈವ, ನೀನು ಮುಸಲ್ಮಾನ, ನೀನು ಬ್ಯಾರಿ, ನೀನು ಕ್ರಿಶ್ಚಿಯನ್ ಅಂತ ಡಿವೈಡ್ ಮಾಡ್ತಾ ಮಾಡ್ತಾ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಮೊಹಮ್ಮದ್ ಬಿನ್ ಕಾಸಿಮ್ಗಳು ಇವತ್ತು ಇದ್ದಾರೆ. ಈ ದೇವಸ್ಥಾನ ಇದನ್ನ ಲೂಟಿ ಮಾಡಿದ್ರೆ, ಇದನ್ನ ವಶಪಡಿಸಿಕೊಂಡ್ರೆ ನನಗೆ ಅಪಾರವಾದ ಆಸ್ತಿ ಆಗುತ್ತೆ ಅಂತ ಹೇಳುವಂತ ಜನ ಇವತ್ತಿಗೂ ಇದ್ದಾರೆ ನಮ್ಮ ನಡುವೆ. ಮಿತ್ರರೇ, ಆ ಘಜನಿ ಗೋರಿಯರಿಗೆ ಕೊರತೆ ಇಲ್ಲ. ಘಜನಿ ಗೋರಿ ದಾಳಿಗೆ ಈ ದೇಶ ಬಲಿಯಾಯ್ತು. ಪರಿಣಾಮ ಏನಾಯ್ತು? ಅವತ್ ಸುಮ್ಮನೆ ಕೂತು ನೋಡ್ತಾ ಇದ್ದವರೆಲ್ಲ ನೋಡ್ತಾ ಉಳಿದ್ರಲ್ಲ, ನಮ್ ನಮ್ಮ ಮನೇಲಿ ನಾವಿದ್ದೀವಿ, ರಾಜ ಇವನನ್ನ ನೋಡ್ಕೊಳ್ತಾನೆ ಅಂತ ಸುಮ್ಮನಾಗಿ ಸುಮ್ಮನಿದ್ದವ್ರ ಪರಿಸ್ಥಿತಿ ಏನಾಯ್ತು ಗೊತ್ತಾ ಮಿತ್ರರೇ? ಯಾವ ಗಾಂಧಾರ ದೇಶ ಗಾಂಧಾರಿಯ ನಾಡಾಗಿತ್ತೋ ಆ ಗಾಂಧಾರ ದೇಶ ಅಫ್ಘಾನಿಸ್ತಾನ ಆಯ್ತು.